ನೋಡ್ರಿ ನೋಡ್ರಿ ಗಾಡಿ ಎಷ್ಟು ಫುಲ್ ತಿಂಡಿಲೆ ರೆಡಿ ಆಗೈತೆ ಅನ್ನೋದ. ನಮಸ್ಕಾರ ದೈವ, ನಾ ನಿಮ್ಮ brother U K Prince Farmer. ಇನ್ನೊಂದು ಸ್ವರಾಜ್ಯ ಏಟ್ ಡಬಲ್ ಫೈವ್ ಗಾಡಿ ತಿಂಡಿಲೆ ರೆಡಿ ಮಾಡೀವಿ. ಈ ಗಾಡಿಗೆ ಸೌಂಡ್ ಸಿಸ್ಟಮ್ ಕುಂದ್ರಸಕ್ಕೆ ಬರೋಬ್ಬರಿ ನೂರ ಎಂಬತ್ತು ಕಿಲೋಮೀಟ್ರ್ ದೂರ ಹೊಂಟೀವಿ. ಇನ್ನ ನಡುದಾರಾಗದೀವಿ. ಬೆಳಗ್ಗೆ ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಎರಡು ಗಂಟೆಗೆ ಬಿಟ್ಟಿವಿ ಗಾಡಿ. ಯಾಕಂದ್ರೆ ಇನ್ನೂ ಸೀಲ್ ಹೊಡೆದಿದ್ದಿಲ್ಲ ಇದ್ರದ್ದು, ಹಾಗಾಗಿ ಮೆಲ್ಲಕ್ಕೆ ಹೊಂಟೈತಿ. ಈಗ ಅಲ್ಲಿ ಮುಂದೆ ಹೋಗಿ ಎಲ್ಲಾರ ಹೋಗಿ ಸೀಲ್ ಹೊಡಿಬೇಕು. ಅಂದ್ರೆ ನಮ್ಮ ಟಾರ್ಗೆಟ್ ನಾವು ರೀಚ್ ಆಗಿ ಲಘು ಅಂಗಡಿ ಓಪನ್, ನಮ್ಮದು ಅಂಗಡಿ ಓಪನ್ ಹಾಕಿನ ಮೊದಲು ನಾವು ಹೋಗಿ ರೀಚ್ ಆಕ್ಕೇವು ಅಂದ್ಕೊಂಡು ಈಗ ಮುಂದೆ ಎಲ್ಲಾರ ಹೋಗಿ ಸೀಲ್ ಹೊಡ್ಯೋಣಂತೆ. ಅಲ್ಲಿವರೆಗೆ ಯಾರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ಜಾಸ್ತಿ ಜಾಸ್ತಿ ಫಾರ್ಮಿಂಗ್ ಮತ್ತು ಟ್ರ್ಯಾಕ್ಟರ್ ವಿಡಿಯೋಸ್ ತೊಗೊಂಡು ಬರ್ತಿರ್ತೀವಿ. ದೈವ ಫುಲ್ ತಿಂಡಿಲೆ ಹುಡ್ಡ ಬಂಪರ್ ಹಿಂದೂಸ್ತಾನ್ ಮಡ್ಗಾಡ್ ಮಾಡಿವಿ. ಈಗ ನಾವು ಹೊಂಟಿವಿ ಸ್ಪೀಕರ್ ಕುಂದ್ರಸಕ. ಎಲ್ಲೇ ಏನು ಎಲ್ಲ ಸರ್ಪ್ರೈಸ್. ಸೀದಾ ಸ್ಪೀಕರ್ ಕುಂತ ಮೇಲೆ ನೋಡ್ರಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ತಿಂಡಿಲೆ ಟೇಪ್ ಕುಂದ್ರಸಕ್ ಬಂದೀವಿ ಇಲ್ಲಿಗೆ. ಅಲ್ಲಿಂದ ಎಷ್ಟು ದೂರ ಹ್ಮ್, ಈ ಗಾಡಿಯಾಗಿಂದ ಈ ಗಾಡಿಯಾಗಿಂದ ನಮ್ದೈತ್ ಪಾಳೆ. ಗಾಡಿ ಫುಲ್ ಸ್ವಚ್ಛ ಸ್ವಚ್ಛ ತೊಳ್ಕೊಂಡು ಮನಗಂಡು ಮಾಡ್ಕೊಂಡ್ ಬಂದೀವಿ. ನೋಡ್ರಿ ನಮ್ಮ ಬೆಂಕಿ ಹೆಂಗ್ ಲುಕ್ ಕಾಣಕತೈತಿ. ಫಸ್ಟ್ ಈ ಗಾಡಿ, ಸೆಕೆಂಡ್ ಈ ಗಾಡಿ, ಥರ್ಡ್ ನಮ್ದು ಐತಿ. ದೈವ ಬರೋಬ್ಬರಿ ಒಂದೂವರೆ ಲಕ್ಷ ರೂಪಾಯ್ದ ಸ್ಪೀಕರ್ ಆರ್ಡರ್ ಕೊಟ್ಟಿವಿ. ಈ ಸದ್ಯ ಇಲ್ಲಿ ಸನ್ಮೈಕ್ ಕಟ್ ಮಾಡ್ಸಕ್ ಬಂದೀವಿ. ಇಲ್ಲಿ ನೋಡಿ ಇವ್ರದ್ದು ವೇರ್ ಹೌಸ್ ಕಟಿಂಗಿಂದ. ಇಲ್ಲಿ ಸನ್ಮೈಕ್ ಕಟ್ ಮಾಡಕತ್ತಾರ, ಅಳತಿ ತೊಗೊಳಕತ್ತಾರ. ಸ್ಪೀಕರ್ ಆಮೇಲೆ ತೋರಿಸ್ತೀನಿ ಅಂತ. ನೋಡ್ರಿ ಹೇಗೆ ತೊಗೊಳಕತ್ತಾರ. ಒಂದ್ಸಲ ಕಂಪ್ನಿ ನೋಡ್ರಿ ಇವ್ರದ್ದು ಹೇಗೈತಿ.
ಹದಿನೈದು ಇಂಚು ಉಳ್ಸೋಣ ಮತ್ತೆ ಟುಟ್ರ ಬ್ಯಾಡಪ್ಪ ಅಂದೆ ಅಂದ್ರೆ.
ದೈವ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆರ್ಡರ್ ಕೊಟ್ಟಿವಿ. ಒಂದ ಸಣ್ಣ ರೆಡಿ ಆಗೈತಿ. ಮುಂದೆ ಹಾಕಾದ ನಾಲ್ಕರ ಸೆಟ್ ಒಂದು ರೆಡಿ ಆಗೈತಿ. ಇದಕ್ಕೆ ಜಾಕ್ ಹಚ್ಕೊಂಬರ ಕ್ಯಾರೆಟ್ ಹೊಂಟಿವಿ ಈಗ. ದೈವ ಇಲ್ಲಿಗೆ ಬಂದು ಸತತ ಎರಡನೇ ದಿನ ಜಳಕಿಲ್ಲ, ನೀ ಕರೆಕ್ಟ್ ನಿದ್ದಿಲ್ಲ, ಏನೇ ಇಲ್ಲ. ನಮ್ಮ ಇಲ್ಲ ಮೆಟೀರಿಯಲ್ ರೆಡಿ ಆಗ್ಯಾವು. ಒಳಗ ಹೋಲ್ ಹಾಕಕತ್ತಾರ. ನಿನ್ನೆಲ್ಲ ಪೇಂಟ್ ಹಚ್ಚಿದ್ರಿ, ಈಗ ಒಳಗ ಲಾಂಬಿ ತುಂಬಿ ಹೋಲ್ ಹಾಕ್ತಾರ ಈಗ ನೋಡ್ರಿ. ಒಳಗ ಅಣ್ಣಾರು ಹೋಲ್ ಹಾಕಕತ್ತಾರ. ಅಲ್ಲಿ ಮಿಷನ್ ಕಟ್ಟಿಂಗ್ ಐತಿ, ಎಲ್ಲ ಐತಿ, ಸ್ವಚ್ಛ ಫುಲ್ ಮಾಡ್ತಾರ.
ದೈವ ಅಣ್ಣ ಇಲ್ಲಿ ಲಾಂಬಿ ಒರ್ಸಕತ್ತನ ನಮ್ದು ಸಿಸ್ಟಮ್ಗೆ. ಇಲ್ಲಿ ಒಬ್ಬ ಅಣ್ಣ ಹೇರಕತ್ತನ, ಎಲ್ಲ ಫುಲ್ ಫಿಟ್ ಮಾಡಿ ಬೋಲ್ಟ್ ಹಚ್ಚಕ್ಕೆ ಹೋಲ್ ಹಾಕಿ ಕೊಡ್ತಾರ. ಅಲ್ಲಿ ಹೋಗಿ ಗ್ಯಾರೇಜ್ಗೆ ಹೋಗಿ ಮತ್ತೆ ನಾವು ಜಾಕ್ ಹಚ್ಕೋಬೇಕು. ಅಣ್ಣ ಈಗ ಫಸ್ಟ್ ಸಂಕ್ಷಿಪ್ತ ಇಟ್ಟು ಬೋಲ್ಟ್ ಹಚ್ಚಕ್ಕೆ ಹೋಲ್ ಹೊಡೆದು ಕೊಡ್ತಾರ. ಗ್ಯಾರೇಜ್ಗೆ ಹೋಗಿ ನಾವು ಜಾಕ್ ಹಚ್ಚಿ ಫಿಟ್ ಮಾಡ್ಕೋಬೇಕು. ಈಗ ನೋಡ್ರಿ, ಸ್ಪೀಕ್ ಬಾಕ್ಸ್ ಕುಂದ್ರಕತ್ತಾವ, ಖಾಲಿ ಬಾಕ್ಸ್. ದೈವ ನಿನ್ನೆ ಇಂತ ಬರೀ ಹೆದರಿಕೆ ಐತ್ರಿ, ಏನಾಗುತ್ತೆ ಏನಿಲ್ಲ ಅಂತಂದು. ಇದು ನೋಡ್ರಿ, ಹಿಂದೆ ಕುಂತ ಮೇಲೆ ಎಷ್ಟು ಚಂದ ಕಾಣಕತ್ತೈತಿ ನಮ್ಮ ಗಾಡಿ. ಅವನೊಂದು ಇಷ್ಟು ಲಕ್ಷ ಲಕ್ಷ ಖರ್ಚು ಮಾಡಿದ್ದು ಸಾರ್ಥಕ ಆತಂತ ಇದು ಕುಂತ ಮೇಲೆ ಗೊತ್ತಾಗೈತಿ. ಜಲ್ದಿ ಜಲ್ದಿ ನಮ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನು ಇಂಥವು ಹೆಚ್ಚಿಗೆ ತಿಂಡಿ ತಿಂಡಿ ವಿಡಿಯೋ ಮಾಡ್ಕೊಂತ ನಾವು ಬರ್ತೀವಿ. ರೈತರ ಮಕ್ಕಳು ಬೆಳಿಬೇಕು. ಸೀದಾ ಹೋಗೋಣ್ರಿ ಈಗ ಇವಕ್ಕೆ ಜಾಕ್ ಹಚ್ಚಿಸ್ಕೊಳ್ಳೋಣ. ಸೀದಾ ಹೋಗಿ ಅಂಗಡಿಗೆ ಹೋಗಿ ಇದ್ರ ಮ್ಯಾಗ ಸ್ಪೀಕರ್ ಬಾಕ್ಸ್ ಎಲ್ಲ ಫಿಟ್ ಹಾಕವು. ಸೀದಾ ನಮ್ಮ ಊರ್ ಕಡೆ ಹೋಗೋಣಂತ ನಡ್ರಿ. ದೈವ ಗಾಡಿಗೆ ಜಾಕ್ ಹಚ್ಚಿ ಸನ್ಮೈ ಕುಂದ್ರಿಸಿ ಸೀದಾ ಸ್ಪೀಕರ್ ಅಂಗಡಿ ತರೋದ್ರಾಗ ಮೂರು ಗಂಟೆಗೆ ಟೈಮ್. ನೋಡ್ರಿ ಇಲ್ಲಿ ನಮ್ಮ ಬ್ರ್ಯಾಂಡ್ ಒಂದು ತಿಂಡಿಲೆ ರೆಡಿ ಆಗತೈತಿ ಈಗ. ಇದ್ರಾಗಿನ ಕೂಡಲೇ ಪಾಳೆ ನಮ್ದ ನಮ್ದಲ್ಲಿ ಲೈಟ್ ಡಿ ಜೆ ಲೈಟ್ ಅವನ್ನೆಲ್ಲ ಕುಂದರ್ಸಕ್ಕೆ ಹೇಳಕತ್ತಾರ. ದೈವ ಸನ್ಮೈಕೆಲ್ಲ ಫುಲ್ ತಿಂಡಿಲೆ ರೆಡಿ ಆಗೈತಿ. ಸಿಸ್ಟಮ್ ಮ್ಯಾಗ ಐತಿ ಡಂಬರ್. ಈಗ ಹೋಗಿ ಆಗ್ಲೇ ರಾತ್ರಿನೇ ಆತ್ ಮ್ಯಾಗ ಐತಿ ಇಡೋದ್ರಾಗ.
Here we go.
ನೋಡ್ರಿ ಹಿಂದಲೂ ಸೌಂಡ್ ಸಿಸ್ಟಮ್ ಹೆಂಗೆ ಕುಂತಾವ, ಈ ಟೈಪ್ ಕುಂತಾವ. ಇನ್ನೂ ವೈರ್ ಕಲೆಕ್ಷನ್ ಆಗಿಲ್ಲ. ಇಲ್ಲಿ ಹಾರ್ನ ಕಲೆಕ್ಷನ್ ಕೊಡಕತೈತಿ. ಮ್ಯಾಲ ಆ ಕಡೆ ಎರಡು ಲೈಟ್, ಈ ಕಡೆ ಎರಡು ಲೈಟ್, ಇದು ಡಿ ಜೆ ಲೈಟ್. ಇಲ್ಲಿ ಹಾರ್ನ ಸೆಟ್ಟಿಂಗ್ ಆಗತ್ತಾವ. ಹಾಂ, ಫುಲ್ ಇಲ್ಲಿ ಐತಿ. ಊರಿಗೆ ಹೋಗಿಂದ ರಿವೀಲ್ ಮಾಡ್ತೀವಿ ರೇಟ್ ಎಷ್ಟೆಷ್ಟು ಏನೇನು ಅನ್ನೋದು.
पचास भाई, पच्चीस पचास पच्चीस पचास।
ದೈವ ರಾತ್ರಿ ಏಳು ಆತು ನೋಡ್ರಿ, ಹನ್ನೆರಡು ಆಗುತ್ತೆ, ಎರಡಕ್ಕೆ ಮುಗಿತೈತಿ ಅನ್ಕೊಂಡು ಅನ್ಕೊಂಡು ಏಳು ಗಂಟೆ ಆತು, ಇನ್ನೂ ಮುಗಿವಲ್ತು ನಮ್ಮ ತಿಂಡಿ. ಈ ಸದ್ದ ಆಂಪ್ಲಿಫೈಯರ್ ಕುಂದರ್ಸಕತ್ತಾನ ನಮ್ಮ ಭಯ. ಇದೆಲ್ಲ ಮುಗಿದ ಮೇಲೆ ಮುಂದಿಂದ ಇಲ್ಲಿ ರೆಡಿ ಮಾಡಕತ್ತಾರ. ಅವು ಇಲ್ಲಿ ಬರ್ತಾವು. ಫುಲ್ ಹಾರ್ನ ರೆಡಿ ಆಗ್ಯಾವು, ಎಲ್ಲ ರೆಡಿ ಆಗ್ಯಾವು. ಮ್ಯಾಗ ಎತ್ತಕತ್ತಾನ ನಮ್ಮ ಇರಣ್ಣ. ಗಾಡಿ ತುಂಬ ಬರೀ ವೈರ್ ಕಾಣಕತ್ತ ನೋಡ್ರಿ ಅವನು. ದೈವ ಕಡೆಗೆ ಮುಂದಿನ ಸ್ಪೀಕರ್ ಸ್ಪಿಟ್ ಆಗ್ಯಾವ ನೋಡ್ರಿ ಅವನು ಹ್ಯಾಗ್ಯಾವ. ಇನ್ನ ಮುಂದೆ ಎರಡು ಬಕ್ಕ ಬಂಡದ ಅವನು ಫಿಟ್ ಮಾಡ್ತಾರೆ ಈಗ, ಯಾಕಂದ್ರೆ ಅಲ್ಲಿ ಮುಂದೆ ಬೋಲ್ಟ್ ಟೈಟ್ ಮಾಡೋದಿತ್ತ ಸಾವ್ಕಾರ. ಆಮೇಲೆ ಫುಲ್ ಫುಲ್ ಫಿಟ್ಟಿಂಗ್ ಆಗ್ತೈತಿ. ಮ್ಯಾಲೆ ಒಂದು ಹುಲಿ ನಟ್ ಟೈಟ್ ಮಾಡಕತೈತಿ. ಇಲ್ಲೊಂದು ಎಲ್ ಎನ್ ಟಿ ಗಾಡಿ ಫಿಟ್ಟಿಂಗ್, ಮುಂಜಾನೆ ಒಂದು ಎಲ್ ಎನ್ ಟಿ ಆಗೈತಿ, ಈಗ ಒಂದು ಎಲ್ ಎನ್ ಟಿ ಈಗ ರೆಡಿ ಆಗತೈತಿ ಇಲ್ಲಿ. ದೈವ ನಾವು ಬಂದೀವಿ ಇಲ್ಲಿಗೆ ಸೌಂಡ್ ಸಿಸ್ಟಮ್ ಕುಂದರ್ಸಕ. ಎರಡ್ನೂರ ಹತ್ತು ಕಿಲೋಮೀಟರ್ ದೂರ. ಇಲ್ಲಿ ನಮ್ಮ ದೈವ ಬಂದ್ಬಿಟ್ಟೈತಿ ನೋಡ್ರಿ. ನಮ್ಮ ದೈವ ಬಂದೈತಿ ಇಲ್ಲೇ ನೋಡಕತೈತಿ ನೋಡ್ರಿ. ನೋಡ್ರಿ ಫುಲ್ ತಿಂಡಿಲೆ ರೆಡಿ ಆಗೈತಿ ಈ ಗಾಡಿ. ಇಲ್ಲಿ ನಮ್ಮ ದೈವ ಐತಿ. ದೈವ ಫುಲ್ ತಿಂಡಿಲೆ ಗಾಡಿ ಎಲ್ಲ ಫುಲ್ ರೆಡಿ ಆಗೈತಿ. ಇಲ್ಲಿ ನೋಡ್ರಿ ಲಾಸ್ಟ್ ಟೇಪಿನ ಬಾಕ್ಸ್ ವೆಲ್ಡಿಂಗ್ ಹಿಡಿಯಕ್ಕೆ ಬಂದೀವಿ ಇಲ್ಲಿಗೆ. ನಮ್ಮ ದೋಸ್ತ ದಿನ ಇದಕ್ಕೆ ಅಂಗಡಿ ಕದಾಕ್ತಿದ್ದ, ನಮ್ಮ ಸಂಬಂಧ ಇವತ್ತ ಹತ್ತರ ಮಟ್ಟ ತೆಗ್ದಾನ ಅಂಗಡಿನ. ಹ್ಮ್ ನೋಡ್ರಿ ಈಗ ಟೇಪಿನ ಬಾಕ್ಸ್ ಹಿಡಿತಾನ್ರಿ. ಎಲ್ಲ ನಮ್ಮ ದೈವ ಡಿಸ್ಕಸ್ ಮಾಡಕತೈತಿ, ಗಾಡಿ ಹೆಂಗಾಗೈತಿ, ತಿಂಡಿಲಾಗೈತಿ, ಏನು ಮಣ್ಗಂಡಾಗೈತಿ ಅಂತಂದು.
ಫೈನಲ್ ಲುಕ್ ಹಿಂಗದ. ಸೀದಾ ಎಡಿಟ್ ಮಾಡಿ ನಾಳೆ ಮುಂಜಾನೆ ಹಾಕಣ. ದೈವ ರಾತ್ರಿ ಹತ್ತುವರೆ ಆತ ನಮ್ಮ ಗಾಡಿ ಫಿಟ್ ಆಗೋದ್ರಾಗ ಫುಲ್ ರೆಡಿ ಆಗೈತೆ ನೋಡ್ರಿ. ಇಲ್ಲಿ ಇಲ್ಲೊಂದು ಎಲ್ ಎನ್ ಟಿ ಗಾಡಿ ರೆಡಿ ಆಗತೈತಿ. ಫೈವ್ ಟು ಒನ್ ಜೀರೋ ನಮ್ಮಂಥ ಬ್ರ್ಯಾಂಡ್. ಸ್ವಿಚ್ ಬೋರ್ಡ್ ಎಲ್ಲ ರೆಡಿ ಆಗೈತಿ. ಈಗ ಊರಿಗೆ ಈಗ ನಾವು ಗಾಡಿ ಬಿಟ್ರೆ ನಾಳೆ ಮುಂಜಾನೆ ಊರಿಗೆ ಬರ್ತೀವಿ. ತುಮಕೂರನ ಮುಂದಲ್ ಮಸಡಿ ಮುಂದಲ್ ಮಸಡಿ ಮಾತು ಒಂದು ಒಂದು ಸೋನಿ ಟೇಪ್ ಅನ್ಬಾಕ್ಸ್ ಮಾಡಕತ್ತೀವಿ. ಬರ್ರಿ, ಸೋನಿ ಟೇಪ್ ಹೆಂಗೈತಿ ನೋಡ್ರಿ.
ಬ್ಲಾಗ್ ಕರ್ತಿಲ್ಲ, ಬ್ಲಾಗ್ನು ಮಾಡಿದ್ರೇನು?
ನೋಡ್ರಿ,
ಕೇಳಿದ್ವಲ್ರಿ, ಯೂಟ್ಯೂಬ್ನಾಗ ಬರ್ತದೆ ಸ್ವಲ್ಪ.
ಫುಲ್ ಎಲ್ಲ ಮಾಡೋದು ಬಿಡ್ರಿ ಜೀವನದಾಗ ಏನೈತಿ.
U K prince farmer ಅಂತ ಹೊಡ್ಕೊಂಡ್ರೆ ಯೂಟ್ಯೂಬ್ ಚಾನಲ್.
ನಮ್ಮ ಮನೆ ದಿನ ಬೈತ್ರಿ ವಿಡಿಯೋ ಮಾಡಕ್.
ಈಗ ಈಗ ಮೂರ್ನಾಲ್ಕು ದಿನದ ಈಗ ನಾವು ಬಂದಿವಲ್ಲ, ಅಲ್ಲಿ ಬಂದ ಎಲ್ಲ ವಿಡಿಯೋ ಮಾಡ್ತೀವಿ. ಅದನ್ನ ಎಲ್ಲ ಮುಗಿದ್ಮೇಲೆ ಲಾಸ್ಟ್ ಅಪ್ಲೋಡ್.
ನೋಡ್ರಿ, ಒಂದು ಸೋನಿ ಚಸ್ಮಾ ಡಬ್ಬಿ ಐತಿ. ಚಸ್ಮಾ ಡಬ್ಬ್ಯಾಗ ಒಂದು ಕೇಬಲ್ ಐತಿ, ಜಾಯಿಂಟರ್ ಹೊಳ್ಳಿ ಒಂದು ರಿಮೋಟ್ ಐತಿ.
ಇಲ್ಲೇ ಒಂದ್ ಸ್ವಲ್ಪ ತೋರಿ ಅಲ್ಲ, ಇಲ್ಲೇ ಒಂದ್ ಸ್ವಲ್ಪ ತೋರಿ ಪ್ರಕಾಶನ.
ನೋಡ್ರಿ ಪ್ರಕಾಶ್ ಅಣ್ಣಾರ,
ನಿಮ್ಮ ಅಭಿಮಾನಿ ಭಾಳ ದೂರ ದೂರಿಂದ ಬರ್ತಾರ.
ಎರಡ್ನೂರು ಕಿಲೋಮೀಟರ್ ರೀ.
ಕ್ಯಾಪ್ ಮುಂದೆ.
ಮಕ ಇದೆ ಕ್ಯಾಮ್ರಾ. ದೈವ ಫುಲ್ ತಿಂಡಿಲೆ ಗಾಡಿ ರೆಡಿ ಆಗ್ಬೇಕಂದ್ರ ಎರಡು ದಿನ ಆಗಿ ಮತ್ತೆ ರಾತ್ರಿ ಹನ್ನೆರಡು ಆತ್ರಿ ನೋಡ್ರಿ. ಮುಂದೆ ಫೈನಲ್ ಲುಕ್ ಇದೆ. ಪೂರಾ ಫುಲ್ ಸೆಟಪ್ ಎಲ್ಲ ಸಿಸ್ಟಮ್ ರೆಡಿ ಐತಿ. ಈ ಲೈಟಿಂಗ್ ಎಲ್ಲ ಕೊಟ್ಟಿದ್ದ ಹುಲಿ ಇಲ್ಲಿ ನಿಂತೈತಿ ನೋಡ್ರಿ. ನೋಡ್ರಿ, ನಮ್ಮ ದೈವಕ್ಕ ಜಾಯ್ನ್ ಆಗ್ಯಾನ. ಅಂಗಡಿ ಮಾಲಕರು ಇಲ್ಲಿದಾರ. ಫುಲ್ ರೆಡಿ ಮಾಡಿವಿ. ಇನ್ನು ಊರ್ ಕಡೆ ಹೋಗಿ ಊರಾಗ ಮಂದಿ ರಿಯಾಕ್ಷನ್ ನೋಡೋಣಂತ. ದೈವ ಫುಲ್ ಸಿಸ್ಟಮ್ ರೆಡಿ ಆತ. ಫೈನಲ್ ಲುಕ್ ನೋಡ್ರಿ ಹೆಂಗೈತಿ. ಈಗ ಅಣ್ಣಾರ ಬಂದು ಸೌಂಡ್ ಸಿಸ್ಟಮ್ ಚೆಕ್ ಮಾಡಕ್ ಊರ್ ಹೊರಗೆ ತಗೊಂಬಂದ್ರ ನೋಡ್ರಿ. ಆ ಕಡೆ ಈ ಕಡೆ ಯಾರಿಲ್ಲ ನೋಡ್ರಿ. ಮ್ಯಾಗ ನಾಲ್ಕು ಡೀಸೆಲ್ ಲೈಟ್ ಹಾಕ್ಯಾವಿ, ಪಕ್ಕ ಪಕ್ಕ ಅಂತವು. ಒಳಗೆ ಸೌಂಡ್ ಸೌಂಡ್ ಚೆಕ್ ಮಾಡ್ತಾರ.
ಪೂರಾ ಸೌಂಡ್ ಚೆಕ್ ನೋಡ್ಬೇಕಂದ್ರೆ ಯೂಟ್ಯೂಬ್ನಾಗ ನೋಡ್ರಿ, ಇಲ್ಲ ಪೂರಾ ಸೌಂಡ್ ಚೆಕ್ ನೋಡ್ಬೇಕಂದ್ರೆ ಇನ್ಸ್ಟಾಗ್ರಾಮ್ ನೋಡ್ಬೇಕು ನೀವು. ಯಾಕಂದ್ರೆ ಯೂಟ್ಯೂಬ್ನ್ಯಾಗ ಹೆಚ್ಚು ತೋರಿಸ್ಬಿಟ್ರೆ ಕಾಪಿರೈಟ್ ಕ್ಲೇಮ್ ಆಗುತ್ತಾ, ಹಾಗಾಗಿ.
ಅದ್ರ ಮತ್ತೀಗ.
ನೋಡ್ರಿ ದೈವ, ಸತತ ಮೂರ್ ದಿನ ಆಗಿಂದ ಮರಳಿ ಮಣ್ಣಿಗೆ ಅಂತ ನಮ್ಮ ಗಾಡಿ ಒಳಗೆ ಗ್ಯಾರೇಜಿಗೆ ಬಂದೈತಿ. ಹಿಂಗೈತಿ ಲುಕ್ ನೋಡ್ರಿ, ಫೈನಲ್ ಲುಕ್ ಹಿಂಗೈತಿ. ಪೂರಾ ಒಂದ್ ತ್ರೀ ಸಿಕ್ಸ್ಟಿ ಡಿಗ್ರಿ ನೋಡ್ಬಿಡ್ರಿ. ದೈವ ಫುಲ್ ತಿಂಡಿಲೆ ಗಾಡಿ ಕೆಲಸ ಅಂತ ಕಂ ಕಂಪ್ಲೀಟ್ ಮಾಡಿವಿ. ಹೆಚ್ಚು ಕಮ್ಮಿ ಮೂರುವರೆ ಲಕ್ಷ ಅಂದಾಜು ಖರ್ಚಾಗೈತಿ. ಇದ್ರದ್ದು ಪೂರ್ತಿ ಎಷ್ಟು ಖರ್ಚಾಗೈತಿ ಏನಂತಂದು ಮತ್ತೊಂದು ದಿನ ಹೇಳ್ತೀವಿ ಇನ್ನೊಂದು ವಿಡಿಯೋದಾಗ. ನೋಡ್ರಿ ಗಾಡಿ ಏನು ಫುಲ್ ರೆಡಿ ಆಗೈತಿ. ಸೌಂಡ್ ಚೆಕ್ ಮಾಡಕ್ಕೆ ಊರದಾಗ ತೊಗೊಂಬಂದಿವಿ ನೋಡ್ರಿ, ಆಗೈತಿ ಫುಲ್ ಸಿಸ್ಟಮ್. ಕೆಳಗೊಟ್ಟ ಹದಿನೆಂಟರ ವ್ಯಾಡ್ ಅದಾವು, ಎಂಟು ಪೈನರ್ ಅದಾವು, ಹದಿನೈದರ ವ್ಯಾಡ್.